ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಮೊಟ್ಟ ಮೊದಲನೇ ಬಾರಿಗೆ ವಿಷಯವನ್ನ ತಿಳಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ.
ಗುರುಜಿ, ನೀವ್ ಹೇಳಿದ್ರಿ ಡಿಫೆನ್ಸ್ ಹೆಂಗ್ ಮಾಡೋದು.
ಓಕೆ, ಡಿಫೆನ್ಸ್ ಮೀನ್ಸ್ ಮನೆಯವ್ರನ್ನಾಗಲಿ, ಸ್ನೇಹಿತರನ್ನಾಗಲಿ, ಸಮಾಜನಾಗಲಿ, ಇವ್ರನ್ನೆಲ್ಲ.
ಹಾ ಹ್ಮ್ ಹ್ಮ್ ಡಿಫೆನ್ಸ್ ಅನ್ನೋದು ಯಾವ ತರ ಇರ್ಬೇಕಂದ್ರೆ, ನಾವು ಮಾತಾಡೋದು ಅವ್ರಿಗೆ ಅರ್ಥ ಆಗ್ಬೇಕು, ಬೈಯೋ ತರ ಇರ್ಬಾರ್ದು.
ಎಸ್, ಹೌದು.
ಅವರೇ ನಮಗ್ ಬೈತಾ ಇದ್ರು ನಾವು ಅವ್ರಿಗೆ ಅರ್ಥ ಮಾಡಿಸ್ತಾ ಇದೀವಿ ಅಂತ ಅವ್ರಿಗ್ ಅನ್ನಿಸ್ಬೇಕು. ಆ ತರ ಹೆಂಗ್ ಡಿಫೆನ್ಸ್ ಮಾಡೋದು, ಪ್ಲೀಸ್ ಟೀಚ್ ಮೀ.
ನೀನು ಮೊದಲು ವಿವೇಕಾನಂದರ ಪುಸ್ತಕಗಳನ್ನು ಓದು, ಅವರ ಜೀವನ ಚರಿತ್ರೆಯನ್ನು ಓದು. ನನಗೆ ಈ ರೀತಿ ಡಿಫೆನ್ಸ್ ಮಾಡೋದು ಕಲಿಸ್ಕೊಟ್ಟಿದ್ದೆ ವಿವೇಕಾನಂದ ಸ್ವಾಮಿ.
ಓಕೆ.
ಒಂದು ಕ್ಯಾಂಟೀನ್ಗೆ ಹೋಗ್ತಾರೆ ಫಾರಿನಲ್ಲಿ.
ಓಕೆ.
ಕ್ಯಾಂಟೀನ್ಗೆ ಹೋಗಿ ಊಟ, ಅದು ಏನದು ಬಫೆ ಸಿಸ್ಟಮ್ ಎಲ್ಲ ತೊಗೊಂಡು ಬಂದು ಒಂದು ಟೇಬಲ್ ಮೇಲೆ ಕುಂತ್ಕೊಳ್ತಾರೆ. ಯಾರೋ ಒಬ್ಬರು ಅವ್ರಿಗಿಂತ ಹಿರಿಯರು ಕುಂತಿರ್ತಾರೆ. ಇವ್ರನ್ನ ನೋಡ್ಬಿಟ್ಟು ಅವನು ಹೇಳ್ತಾನೆ, ಯಾವತ್ತೂ ಹಂದಿ ಮತ್ತು ಹಂಸ ಎದುರುಗಡೆ ಬದುರುಗಡೆ ಕುಂತ್ಕೊಂಡು ಊಟ ಮಾಡಲ್ಲ ಅಂತ. ಅದಕ್ಕೆ ಆತು, oh sorry sorry, I am real very sorry, ಹಂದಿ ಹತ್ರ ನಾನು ಕುಂತ್ಬಿಟ್ಟಿದ್ದೀನಿ, ಗೊತ್ತಾಗಲ್ಲ ನಾನು ಅಂತ ಹೋಗ್ತಾರೆ. ಸಾರಿ ಸಾರಿ ಅಂತ. ಲೈಬ್ರರಿಯನ್ನು ಹೋಗ್ತಾನೆ. ಅಲ್ಲಿ ಭಗವದ್ಗೀತೆ ಕೆಳಗಡೆ ಇರುತ್ತೆ, ಬೈಬಲ್ ಮೇಲ್ಗಡೆ ಇರುತ್ತೆ.
ಹ್ಮ್ ಹ್ಮ್
ಇಲ್ಲಿಂದ ಎಲ್ಲ ಕೇಳ್ಕೊಂಡು ಬಿಡ್ತಾನೆ. ಕರೆದ್ಬಿಟ್ಟು, ನೋಡು ನಮ್ಮ ಬೈಬಲ್ ಯಾವಾಗಲೂ ಮೇಲಿರ್ತದೆ, ಭಗವದ್ಗೀತೆ ಯಾವಾಗಲೂ ಕೆಳಗಡೆ ಇರ್ತದೆ, ಇದನ್ನು ಚೆನ್ನಾಗಿ ತಿಳ್ಕೊ, ಅಣಕ ಮಾಡ್ತಾನೆ ಲೈಬ್ರರಿನ.
ಹ್ಮ್ ಹ್ಮ್
ಅದಕ್ಕೆ ಹೇಳ್ತಾನೆ, ಲೇ ಮುಟ್ಟಾಳ, ಮೇಲಿರೋದಲ್ಲೋ ಇದು ಫೌಂಡೇಶನ್, ಇದು ಇಲ್ಲಿದ್ದರೆ ಎಲ್ಲ ಪುಸ್ತಕಗಳು ಎಷ್ಟು ಫ್ಲೋರ್ ಬೇಕಾದ್ರೂ ಕಟ್ಕೋ, ಅದಕ್ಕೆ ನೋಡಿ ಇಲ್ಲೈತೆ ಅಂತ.
ಕರೆಕ್ಟ್, root correct, exactly.
ಅದಾದ್ಮೇಲೆ ಮಾರನೇ ದಿವಸ ಬರ್ತಾನೆ, ಆ ಲೈಬ್ರರಿ ಮೇಲ್ಗಡೆ ತೊಗೊಂಡೋಗಿ ಇಟ್ಬಿಡ್ತಾನೆ, ಬೈಬಲ್ನ ಕೆಳಗಡೆ ಇಟ್ಬಿಡ್ತಾನೆ.
ಹ್ಮ್ ಹ್ಮ್
ನೋಡಿ ಇಲ್ಲಿ ರೂಟ್ ಇಲ್ಲೈತೆ, ಅದು ಮೇಲಿದೆ ಅಂತ. ತಪ್ಪು, ಯಾವಾಗಲೂ ಕಿರೀಟ ತಲೆ ಮೇಲಿರುತ್ತೆ, ಕಿರೀಟ ಯಾವಾಗಲೂ ತಲೆ ಮೇಲಿರುತ್ತೆ ನೋಡು.
ಹ್ಮ್
ಅದಕ್ಕೆ ನಿನ್ನೆ ನಿನಗೆ ಅರ್ಥ ಆಗಲಿಲ್ಲ, ಕೆಳಗಡೆ ಇಟ್ಟಿದ್ದು, ಇವತ್ತು ನೋಡಿ ಮೇಲೆ ಇಟ್ಟಿದ್ದು, ಎಷ್ಟು ಮಾನ್ಯತೆ ಕೊಟ್ಟಿದೆ, thank you very much ಅಂತಾನೆ. ಸೊ ಇದನ್ನು ಡಿಫೆನ್ಸ್ ಅಂತಾರೆ. ಪ್ರತಿ ಒಂದು ಸಲ ಅವನು ಬಂದಾಗಲೂ ಕೂಡ ಅವನು ಮಾರನೇ ದಿವಸ ಮೂರನೇ ದಿವಸ ಬರ್ತಾನೆ, ಆ ಪುಸ್ತಕನ ಸೆಂಟ್ರಲ್ಲಿ ಇಟ್ಬಿಟ್ಟಿರ್ತಾನೆ.
ಹ್ಮ್
ಬೈಬಲ್ ಕೆಳಗಡೆ, ಇದನ್ನ ಸೆಂಟ್ರ್ ಮೇಲ್ಗಡೆ ಯಾವುದೋ ಒಂದು ಗ್ರಂಥ ಇಟ್ಟಿರ್ತಾನೆ.
ಹ್ಮ್ ಹ್ಮ್
ಈಗ ನೋಡು ಸೆಂಟ್ರಲ್ ಐತೆ ಅಂತ. ಮಧ್ಯಮ ಪಾಂಡವ ಅಂದರೆ ಅರ್ಜುನ. ಯಾವಾಗಲೂ ಎಲ್ಲ ಇಡೀ ಭೂಮಂಡಲದಲ್ಲಿರೋ ಎಲ್ಲ ಮತಗಳಿಗೆ ನಮ್ಮ ಧರ್ಮ ಇದೆಯಲ್ಲ, ಇದೇ ಅದ್ಭುತ.
ಹ್ಮ್ ಹ್ಮ್ ಹ್ಮ್
ಸೆಂಟ್ರು ಸಂಖ್ಯೆಗಳಲ್ಲಿ ಒಂಬತ್ತು ಸಂಖ್ಯೆ, ಐದು ಮಧ್ಯಮ ಸಂಖ್ಯೆ, ನಾಲ್ಕು ಈ ಕಡೆ ನಾಲ್ಕು ಈ ಕಡೆ.
ಹ್ಮ್
ಅದೇ ರೀತಿ ನೋಡಿ, ಇದರಲ್ಲಿರೋದೆಲ್ಲ ಮತಗಳು, ಇದರಲ್ಲಿರೋದೆಲ್ಲ ಮತಗಳು, ಮಧ್ಯದಲ್ಲಿರೋದೇ ಧರ್ಮ.
ಕರೆಕ್ಟು. ಹ್ಮ್ ಓಕೆ.
ಎರಡನ್ನೂ ಹಿಡ್ಕೊಂಡು ಕಾಪಾಡ್ತಾ ಇದೆ ಅಂತ.
ಹ್ಮ್
ಅವನಿಗೆ ತಲೆ ಕೆಟ್ಟೋಗ್ಬಿಡ್ತದೆ, ಏನು ಹೇಳಿದ್ರು ಏನಾದರೂ ಒಂದು ಹೇಳ್ತಾನಲ್ಲಪ್ಪ.
ಓಕೆ.
ಮೂರನೇದಿಟ್ಟರೆ ಮೂರು ಗುರುಗ್ರಹ.
ಹ್ಮ್.
ಎಂಥ ಅದ್ಭುತ, ನಮ್ಮ ವಿಶ್ವಗುರು ಯಾರು ಅಂತಂದರೆ ಭಾರತ.
ಹ್ಮ್.
ಸೊ ಅವನು ಏನಂದ್ರೆ ಏಳರಲ್ಲಿ ಇಟ್ಟರೆ ಜ್ಞಾನ.
ಹ್ಮ್.
ಏನೇ ಮಾಡಿದ್ರು ಆತನ್ನ ಮಾತಿನಿಂದ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗ್ಲೂ ಯಾರೂ ಅವನನ್ನು ಮಾತಿನಿಂದ ಗೆಲ್ಲಕ್ಕಾಗ್ತಾಯಿರಲ್ಲ.
ಹ್ಮ್.
ಹಂಗಂತೇಳಿ ಬೈ ಬೈತಾ ಇದ್ದಾನೆ, ಬೈಸ್ಕೊಂಡು ಬರ್ತಾರಲ್ಲ. ಕೇಳಿ, ಇನ್ನೊಂದು ಸಲ ಟ್ರೈನಲ್ಲಿ ಜರ್ನಿ ಮಾಡ್ತಾ ಇರ್ತಾನೆ ಫಾರಿನ್. ಈ ಸ್ಲೀಪಿಂಗ್ ಕೋಚ್ ಈ ಕಡೆ ಮಲಗಿರ್ತಾನೆ ವಿವೇಕಾನಂದ, ಬಟ್ ನಿದ್ದೆ ಬಂದಿರಲ್ಲ, ಕಣ್ಬಿಟ್ಟಿರ್ತಾನೆ. ಈ ಕಡೆ ಒಬ್ಬ ಫಾರಿನ್ನವ್ರು ಇರ್ತಾನೆ. ಅವನೇನು ಮಾಡ್ತಾನೆ, ಚಪ್ಪಲಿ ತೊಗೊಂಡು ಈಚೆ ಬಿಸಾಕ್ಬಿಡ್ತಾನೆ ಟ್ರೈನಿಂದ ಆಚೆ.
ಹ್ಮ್.
ಅವ್ನು ಬಿಸಾಕೋದನ್ನ ವಿವೇಕಾನಂದ ಹಿಂಗೆ ನೋಡ್ತಾನೆ ಕಣ್ಣಲ್ಲಿ, ಮತ್ತೆ ಸುಮ್ಮನೆ ಬಿಟ್ಬಿಡ್ತಾನೆ, ಮಲ್ಕೊಳ್ತಾನೆ.
ಹ್ಮ್. ಹ್ಮ್.
ಆಮೇಲೆ ಇವನು ಫುಲ್ ಖುಷಿ, ಚಪ್ಪಲಿ ಬಿಸಾಕ್ಬಿಟ್ಟೆ ಬಿಸಾಕ್ಬಿಟ್ಟೆ ಅಂತ ಫುಲ್ ಖುಷಿ ಆಗ್ಬಿಟ್ಟು ಆಮೇಲೆ ಅವ್ನು ಮಲ್ಕೊತಾನೆ. ಅವ್ನು ಮಲಗಿದ ಮೇಲೆ ಕೋಟು ಮತ್ತು ಹ್ಯಾಟು ಇದು ಎರಡು ಸ್ಪೆಕ್ಸ್ ಎಲ್ಲ ತೊಗೊಂಡು ಅವನು ಬಿಸಾಕ್ಬಿಡ್ತಾನೆ. ಆಮೇಲೆ ಮಧ್ಯದಲ್ಲಿ ಎಚ್ಚರ ಆಗುತ್ತೆ, ಎದ್ಬಿಟ್ಟು ಹಲೋ ಹಲೋ ಮಿಸ್ಟರ್, ನನ್ನ ಕೋಟುನು ಮತ್ತು ಹ್ಯಾಟ್ ನೋಡ್ದೆ ಅಂತ. ಹ್ಞೂ ನೋಡಿದೆ, ಎಲ್ಲಿ ಅಂತ. ನನ್ನ ಚಪ್ಪಲಿ ಹುಡ್ಕೊಂಡು ಹೋಗಿದೆ ಅದು ಅಂತಾನೆ. <laughs> ನನ್ನ ಚಪ್ಪಲಿ ಹುಡ್ಕೊಂಡು ಅದು ಹೋಗಿದೆ.
ಓಕೆ. <laughs>
ಅಂದರೆ ವಿವೇಕಾನಂದರ ಒಂದು ಮೆಂಟಾಲಿಟಿ ಹೆಂಗಿದೆ ಅಂತಂದರೆ, ಸಾಕಷ್ಟು ಜನ ಏನು ಮಾಡ್ತಾರೆ, ನಿನ್ನನ್ನು ತುಳಿತಾರೆ, ನೀನು ತುಳಿಸ್ಕೊ ಅಂತ.
ಹ್ಮ್.
ಅಯ್ಯೋ ನಾನು ತುಳಿಸ್ಕೊಳ್ತೀನಿ, ಗಾಂಧೀಜಿ ಹೇಳೋರೆ ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು ಅಂತ. ವಿವೇಕಾನಂದ ಹಂಗಿಲ್ಲ. ಈಗ ನೀನು ಕೇಳಿದ ಪ್ರಶ್ನೆಗೆ ಹೇಳ್ದೆ, ಡಿಫೆನ್ಸ್ ಅಂದರೆ ಏನು ಅಂತಂದರೆ, ತುಳಿದ್ರೆ ತುಳಿಸ್ಕೊಳ್ಬೇಡ, ಹಂಗಂತೇಳಿ ನೀನು ತುಳಿಯೋಕೆ ಹೋಗ್ಬೇಡ, ಬಟ್ ತುಳಿತಾ ಇರೋದನ್ನು ತುಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್. ಹ್ಮ್.
ತುಳಿದೇ ಇರೋ ರೀತಿ ಡಿಫೆನ್ಸ್ ಮಾಡ್ತಾರಲ್ಲ, ಪ್ರೊಟೆಕ್ಟ್ ಮಾಡ್ತಾರಲ್ಲ, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದನ್ನು ಡಿಫೆನ್ಸ್ ಅಂತ ಹೇಳೋದು.
ಹ್ಮ್. ಹ್ಮ್.
ಅಂದರೆ ನಾವು ಇನ್ನೊಬ್ರಿಗೆ ತೊಂದರೆ ಕೊಡೋದು ಬೇಡ, ಬಟ್ ಇನ್ನೊಬ್ಬರಿಂದ ನಾವು ತೊಂದರೆ ಅನುಭವಿಸೋದು ಬೇಡ.
ಹ್ಮ್. ಹ್ಮ್.
ಅವ್ರು ತೊಂದರೆ ಕೊಡ್ತಾವ್ರೆ ಅಂದರೆ ಯಾಕೆ ತೊಂದರೆ ಅನುಭವಿಸ್ತೀಯ? ಸೊ ಅದಕ್ಕೋಸ್ಕರ ನನಗೆ ಡಿಫೆನ್ಸ್ ಮಾಡೋದು ಕಲಿಸ್ಕೊಟ್ಟಿದ್ದೆ ವಿವೇಕಾನಂದ.
ಹ್ಮ್.
ಅವ್ರ ಪುಸ್ತಕ ಅದ್ಭುತವಾಗಿದೆ, ನಿಜವಾಗ್ಲೂ ಓದೋರೆಲ್ಲರೂ ಕೂಡ.
ವಾವ್! ಗೊತ್ತಾಯ್ತು ಗುರೂಜಿ.
ಅದರಲ್ಲೂ ಅವ್ರದ್ದು ಸುಮಾರು ಯೋಗ ಕ್ರಿಯೆಗಳೆಲ್ಲ ಇದೆ, ರಾಜಯೋಗ ಅಂತ ಬರೆದಿದ್ದಾರೆ, ಕರ್ಮಯೋಗ ಅಂತ ಬರೆದಿದ್ದಾರೆ.
ಹ್ಮ್. ಹೌದು.
ಬಟ್ ಅದನ್ನು ಲೈಫ್ ಹಿಸ್ಟ್ರಿ ಓದು, ಅಮೇಝಿಂಗ್, ತುಂಬ ಅದ್ಭುತ.
ಹ್ಮ್. ಹ್ಮ್.
ಆತ ಒಂದೊಂದು ವ್ಯವಹಾರಗಳನ್ನೆಲ್ಲ ಯಾವ ರೀತಿ ಮಾಡ್ತಾ ಇದ್ದ ಅಂದರೆ, ಇನ್ನೊಂದು ಇನ್ನೊಂದು ಘಟನೆ ಹೇಳ್ಬಿಡ್ತೀನಿ, ನೆನಪಿಗೆ ಬಂತು.
ಹ್ಮ್.
ಸೊ ಒಬ್ಬ ಲೇಡಿ, ವಿವೇಕಾನಂದ ಒಳ್ಳೆ ಗಟ್ಮಸ್ತು, ಅಜಾನುಬಾಹು, ದೃಢಕಾಯ ಅಂತಾರೆ.
ಹ್ಮ್. ಹ್ಮ್.
ನೋಡ್ಬಿಟ್ಟು ಅವನ ಮೇಲೆ ಅಫೆಕ್ಷನ್ ಬರುತ್ತೆ, ಅಂದರೆ ಅಟ್ರಾಕ್ಷನ್.
ಹ್ಮ್. ಹ್ಮ್.
ಅವ್ನು ಹೋಗಿ ಕೇಳ್ತಾಳೆ, ನಾನು ನಿನ್ನನ್ನು ಮದುವೆ ಆಗ್ತೀನಿ, ಪ್ಲೀಸ್ ನನ್ನ ಮದುವೆ ಆಗಿ ಅಂತ. ಅದಕ್ಕೆ ಯಾಕೆ ಅಂತ ಕೇಳ್ತಾಳೆ. ನನಗೆ ನಿನ್ನಂಥದ್ದೇ ಒಂದು ಗಂಡು ಮಗು ಬೇಕು, ವಿವೇಕಾನಂದ ಸ್ವಾಮಿ ಥರ, ಅದಕ್ಕೆ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ. ಅಯ್ಯೋ, ಮದುವೆ ಆಗೋದು ಎಷ್ಟು ಕಷ್ಟ, ಇಬ್ಬರು ಮನ್ಸುಗಳು ಒಂದಾಗಬೇಕು, ಇಬ್ಬರು ಮನೆಗಳು ಒಪ್ಪಬೇಕು, ಅದರಲ್ಲೂ ನಿಮ್ಮದು ಬೇರೆ ಧರ್ಮ, ನಮ್ಮದು ಬೇರೆ ಧರ್ಮ, ಇದೆರಡು ಧರ್ಮಗಳು ಒಪ್ಪಬೇಕು, ಇದೆಲ್ಲ ಜಗಳಕ್ಕೆ ಕಾರಣ ಆಗುತ್ತೆ. ಮದುವೆ ಆದಮೇಲೆ ಮಕ್ಕಳು ಸಡನ್ನಾಗಿ ಆಗಲ್ಲ, ಒಂದು ವರ್ಷ ಆಗುತ್ತೆ, ಮಗು ಆಗುತ್ತೆ, ಇದೆಲ್ಲ ಲಾಂಗ್ ಪ್ರೋಸೆಸ್. ನಾನೇ ನಿನ್ನ ಮಗು ಅನ್ಕೋ.
ನಾನೇ ನಿನ್ನ ಮಗು ಅನ್ಕೊಂಬಿಡು ಅಷ್ಟೇ.
ಕರೆಕ್ಟ್. ಕ್ವಶನ್ ಅಲ್ಲೇ ಆನ್ಸರ್ ಇರುತ್ತೆ, ಹುಡ್ಕಲ್ಲ ಜನ.
ಯಾಕೆ ಬೇಕು ನಿನಗೆ ಅಷ್ಟೊಂದೆಲ್ಲ ಲಾಂಗ್ ಎಲ್ಲ ಯಾಕೆ ಬೇಕು, ನಾನೇ ನಿನ್ನ ಮಗು, ಓಕೆ ಮಮ್ಮಿ ಅಂತ ಅವತ್ತಿಂದ ಮಮ್ಮಿ ಮಮ್ಮಿ ಅಂತ ಕರೀತೀನಿ.
ಕರೆಕ್ಟ್. ಹ್ಮ್. ಸೂಪರ್.
ಸೊ ರಿಯಲ್ ಆಗಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಅದನ್ನು ಮಾತನ್ನು ಆಡೋದು ಕಲ್ತ್ಕೊಳ್ಬೇಕು. ಎರಡು ರೀತಿ ಮಾತಾಡ್ಬೋದು, ಒಂದು ಡಿಫೆನ್ಸ್ ಮಾಡೋದಕ್ಕೋಸ್ಕರ, ಇನ್ನೊಂದು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ, ಅರ್ಥ ಮಾಡಿಸೋದಕ್ಕೋಸ್ಕರ.
ಹ್ಮ್. ಹ್ಮ್. ಹ್ಮ್.
ನಮ್ಗೆ ಅರ್ಥ ಆಗುತ್ತೆ, ಬೇರೆಯವ್ರಿಗೆ ಅರ್ಥ ಆಗಲ್ಲ, ಅರ್ಥ ಮಾಡಿಸ್ಬೇಕು. ಅದಕ್ಕೋಸ್ಕರ ಈ ಎರಡೂ ಮಾತಲ್ಲಿ ಬಹಳ ಬಹಳ ಪವರ್ಫುಲ್, ಅದರಲ್ಲಿ ಅಡಕವಾಗಿ ಸತ್ವ ಅಡಕವಾಗಿದೆ. ಅದನ್ನು ಉಪಯೋಗಿಸ್ಕೊಂಡು ನಾವು ಜೀವನದಲ್ಲಿ ಮುಂದುವರಿಬೇಕು. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.